ಎಲ್ಲಿಗೆ ನಿಮ್ಮ ಪಯಣವನ್ನ ಬೆಳೆಸ್ತಾ ಇದ್ದೀರಿ ಈಗ? ಮತ್ತೆ ನೀವು ಈ ದುರಂತ ಆಯ್ತಲ್ಲ, ಪತನ ಆಯ್ತಲ್ಲ, ಅದನ್ನ ನೋಡಿದ್ರ ಕಣ್ಣಾರೆ ಅಂತ?
ನಾವು ಆಕ್ಚುಲಿ ಬೆಂಗಳೂರಿಗೆ ಬರ್ತಾ ಇದ್ವಿ ಇಲ್ಲಿಂದ.
ಆಕ್ಚುಲಿ ಬೆಂಗಳೂರಿಂದ ಬರ್ತಾ ಇದ್ವಿ, ಬೆಂಗಳೂರಿಗೆ ಹೊರಟಿದ್ವಿ ಮೇಡಮ್ ನಾವು ahmedabad ಇಂದ.
ಓಕೆ,
ಹಲೋ,
ಹೇಳಿ ಹೇಳಿ ಸರ್, ಹೇಳಿ, ಕೇಳಿಸ್ತಾ ಇದೆ, ಹೇಳಿ, ಮಾತಾಡಿ ನೀವು.
ahmedabad ಇಂದ ಬೆಂಗಳೂರು ಹೊರಟಿದ್ವಿ ಮೇಡಮ್ ನಾವು.
ಈಗ ಇವಾಗ ಹೊರಟಿದ್ದೀರಾ ಅಲ್ಲಿಂದ? ನಿಮಗೆ ಫ್ಲೈಟ್ ಸಿಕ್ಕಿದ್ಯಾ?
ಇಲ್ಲ ಮೇಡಮ್, ಫ್ಲೈಟ್ ಎಲ್ಲ ತುಂಬಾ ಡಿಲೇ ಆಗಿದೆ ಈಗ.
ಓಕೆ
ಅದೇ ವೇಟ್ ಮಾಡ್ತಾ ಇದೀವಿ ನಾವು. ನಮ್ದು ನೆಕ್ಸ್ಟ್ ಫ್ಲೈಟ್ ಇತ್ತು ಮೇಡಮ್, ಜಸ್ಟ್ ಬರುವಷ್ಟರಲ್ಲಿ ಕ್ಲಾಶ್ ಆಯ್ತು ಅದು ಫ್ಲೈಟ್.
ಓಕೆ, ನೀವು ನೋಡಿದ್ರ ಸರ್ ವಿಮಾನ ಪತನ ಆಗಿದ್ದು?
ಈಗ ಅದೇ ವೇಟ್ ಮಾಡ್ತಾ ಇದೀವಿ ಮೇಡಮ್ ಈ ಕಡೆ. ಹಾ, ವಿಮಾನ ಪತನ ಆಯ್ತು ಮೇಡಮ್. ಅಂದ್ರೆ ನಾವೊಂದು ಟೆನ್ ಮಿನಿಟ್ಸ್ ಬಿಫೋರ್ ಎಂಟರ್ ಆಗಿದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಬಟ್ ಅಷ್ಟರಲ್ಲೇ ಈ ತರ ನ್ಯೂಸ್ ಬಂತು ಮೇಡಮ್. ಅದೇ ಈಗ ಫ್ಲೈಟಿಗೆ ವೇಟ್ ಮಾಡ್ತಾ ಇದೀವಿ ನಾವು.
ಹ್ಮ್ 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 ಸದ್ಯಕ್ಕೆ ಅಲ್ಲಿನ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂತ ಹೇಳ್ಬಹುದಾ?
ಇನ್ನು ಯಾವ್ದು ಅನೌನ್ಸ್ಮೆಂಟ್ ಆಗ್ತಾ ಇಲ್ಲ ಮೇಡಮ್, ಫ್ಲೈಟ್ ಎಲ್ಲ ತುಂಬಾ ಡಿಲೇ ಇದೆ.
Okay okay,
five ಓ ಕ್ಲಾಕ್ ವರೆಗೆ ಸ್ಟಾಪ್ ಅಂತ ಹೇಳಿದಾರೆ ಮೇಡಮ್, ಯಾವ್ದು ಫ್ಲೈಟ್ ಏನು ಹೋಗ್ತಾ ಇಲ್ಲ.
ಹೌದು ಹೌದು ಹೌದು. ಈಗ ಐದು ಗಂಟೆ ಆಗಿದೆ.
Yes madam,
ಸೊ ಈಗ ಏನಾದರೂ ವ್ಯವಸ್ಥೆಗಳು ಸಿಗ್ತಾ ಇದೆಯಾ? ವಿಮಾನಗಳ ಹಾರಾಟ ಮಾಡೋದಕ್ಕೆ ಶುರು ಆಗಿದೆಯಾ?
ಇನ್ನು ಯಾವ್ದು ಸ್ಟಾರ್ಟ್ ಆಗಿಲ್ಲ ಮೇಡಮ್.
ಓಕೆ, ನೀವು ಅಲ್ಲಿಂದ ಈಗ ಬೆಂಗಳೂರಿಗೆ ವಾಪಸ್ ಬರಬೇಕಾಗಿದೆ. ಎಲ್ಲಿಗೆ ಹೋಗಿದ್ರಿ ನೀವು ಅಂತ?
Yes madam,
ಎಲ್ಲಿಗೆ ಎಲ್ಲಿಗೆ ಹೋಗಿದ್ರಿ ಈಗ? ahmedabad ಗೆ ಅಂತಾನೆ ಹೇಳಿ ಹೋಗಿದ್ರಾ?
ನಾವು ahmedabad, ಹೌದು ಮೇಡಮ್, ನಿನ್ನೆ ನಾವು ahmedabad ಬಂದಿದ್ವಿ ಮೇಡಮ್ ಬೆಂಗಳೂರಿಂದ.
ಹ್ಮ್ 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 ಸದ್ಯಕ್ಕೆ ಅಲ್ಲಿನ ಪರಿಸ್ಥಿತಿ ಯಾವ ರೀತಿಯಾಗಿದೆ ಸರ್?
ಬಟ್ ಇವಾಗ ಅದೇ ಈಗ ನಮ್ದು ಫ್ಲೈಟ್, ಎಸ್ ಮೇಡಮ್, ಫ್ಲೈಟ್ ಇತ್ತು ನಮ್ದು. But two o'clock one forty ಫೈವ್ಗೆ ನಾವು ಎಂಟರ್ ಆಗಿದ್ವಿ. ಅಷ್ಟರಲ್ಲಿ ನ್ಯೂಸ್ ಬಂತು ಮೇಡಮ್, ಕ್ಲಾಶ್ ಆಗಿದೆ ಅಂತ ಹೇಳಿ.
ಹಾ ಹಾ
ಬಟ್ ಅದೇ ವೇಟ್ ಮಾಡ್ತಾ ಇದೀವಿ, ಇನ್ನು ಯಾವ್ದು ಅನೌನ್ಸ್ಮೆಂಟ್ ಆಗಿಲ್ಲ ಮೇಡಮ್.
ಹಾ ಹಾ ಹಾ
ಫೈವ್ ಓ ಕ್ಲಾಕ್ ತನ ಎಲ್ಲ ವೇಟ್ ಮಾಡಿ ಅಂತ ಹೇಳಿ ಹೇಳಿದ್ದಾರೆ.
ಹಾ ಹಾ ಹಾ
ಯಾವ್ದು ವಿಮಾನ ಹಾರಾಟ ಯಾವ್ದು ನಡೀತಾ ಇಲ್ಲ ಮೇಡಮ್.
ಓಕೆ ಓಕೆ, ಅಲ್ಲಿನ ಸಿಬ್ಬಂದಿಗಳು ನಿಮ್ಮ ಜೊತೆ ಮಾತಾಡುವಂತಹ ಪ್ರಯತ್ನಗಳು ಮಾಡಿದ್ರ?
ಆಯ್ತು,
ಯಾವುದೇ ಭಯ ಪಡುವಂತಹ ಅಗತ್ಯತೆ ಇಲ್ಲ ಅಂತ ಏನಾದರೂ ನಿಮಗೆ ಧೈರ್ಯ ತುಂಬುವಂತಹ ಕೆಲಸ ಮಾಡಿದ್ರಾ?
ಮಾತಾಡಿದ್ದಾರೆ ಮೇಡಮ್. ಇಲ್ಲಿ ಏರ್ಪೋರ್ಟ್ ಅವರು ಎಲ್ಲ ಬಂದ್ರು ಮೇಡಮ್, ಅಲ್ಲಿ ಏನ್ ವರ್ಕ್ ಮಾಡ್ತಿದ್ದಾರೆ ಅವ್ರ ಜೊತೆ ಎಲ್ಲ ನಾವು ಮಾತಾಡಿದ್ವಿ. ಯಾವುದೇ ರೀತಿಯಾದ ಏನ್ ತೊಂದರೆ ಇಲ್ಲ, ಐದು ಗಂಟೆ ನಂತರ ನಿಮ್ಗೆ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಓಕೆ ಓಕೆ ಓಕೆ, ಭಯ ಆಗ್ತಾ ಇದೆಯಾ ನಿಮಗೆ? ಯಾಕೆಂದ್ರೆ ನೋಡಿ ಇನ್ನೂರ ಓಕೆ ಓಕೆ ನೋಡಿ, ಭಯ ಆಗ್ತಾ ಇದೆಯಾ?
ಅದೇ ವೇಟ್ ಮಾಡ್ತಾ ಇದೀವಿ ಮೇಡಮ್ ಈಗ ಅನೌನ್ಸ್ಮೆಂಟ್ಗೆ.
ಅಲ್ಲಿನ ವಾತಾವರಣ ನೋಡ್ತಾ ಇದ್ರೆ ನಿಮ್ಗೆ ಭಯ ಆಗ್ತಿದ್ಯಾ ಅಂತ?
ಭಯ.
ಇಲ್ಲ, ಭಯ ಆಗೋದು ಯಾವ ವಾತಾವರಣನೂ ಇಲ್ಲ ಮೇಡಮ್. ಅಟ್ ಪ್ರೆಸೆಂಟ್ ನಿಮ್ಗೆ ಬ್ಯಾಕ್ ಸೈಡ್ ಅಲ್ಲಿ ನಾನು ತೋರಿಸ್ತೀನಿ ನೋಡಿ ಮೇಡಮ್.
ಹ್ಮ್ ಹ್ಮ್
ಇವಾಗ ಏನಂದ್ಬಿಟ್ರೆ ಎಲ್ಲ ಪ್ರಯಾಣಿಕರು ಅವ್ರವ್ರ ಇದ್ರಲ್ಲಿ ಇದ್ದಾರೆ.
ಓಕೆ.
ಎಲ್ಲ ಡಿಲೇಸ್ ಆಗಿರೋದಕ್ಕೆಲ್ಲ ಎಲ್ಲ ವೇಟ್ ಮಾಡ್ತಾ ಇದ್ದಾರೆ ಎಲ್ಲರೂ.
ಹಾಂ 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 Okay okay.
ತುಂಬಾ ಕ್ರೌಡ್ಲಿ ಅಂದ್ರೆ ಕ್ರೌಡ್ಲಿ ಆಗ್ಬಿಟ್ಟಿದೆ. ಏನಂದ್ಬಿಟ್ರೆ ಎಲ್ಲ ಫ್ಲೈಟ್ಸ್ ಡಿಲೇ ಆಗಿರೋದು ಇದಾಗಿರೋದಕ್ಕೆ. ಬಟ್ ಎಲ್ಲರೂ ಫೇಸಲ್ಲಿ ಯಾವ್ದು ಭಯಭೀತ ಆಗೋದು ಯಾವ ವಾತಾವರಣ ಕಾಣ್ತಾ ಇಲ್ಲ ಇಲ್ಲೂ.
ಹ್ಮ್ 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 ನೀವು ಒಂದು ನಲವತ್ತೈದಕ್ಕೆ ನಿಮಗೆ ಫ್ಲೈಟ್ ಇತ್ತಾ ಬೆಂಗಳೂರಿಗೆ ಬರೋದಕ್ಕೆ ಅರವಿಂದ್ ಅವರೇ?
ಹಲೋ. ಹಾಂ, ಬೆಂಗಳೂರು ಫ್ಲೈಟ್ ಮೇಡಮ್ ಲೇಟ್ ಅಂತ ತೋರಿಸ್ತಾ ಇದ್ದಾರೆ ಈಗ.
ಹ್ಮ್
ಫ್ಲೈಟ್ಸ್ ಕ್ಯಾನ್ಸಲ್ ಆಗಿದೆ.
ಸುಮಾರು ಫ್ಲೈಟ್ ಕ್ಯಾನ್ಸಲ್ ಆಗಿದೆ, ಇನ್ನೂ ಎಕ್ಸಾಕ್ಟ್ ಟೈಮ್ ಏನು ತೋರಿಸ್ತಾ ಇಲ್ಲ.
ಓಕೆ ಓಕೆ. ಅಲ್ಲಿನ ಘಟನೆಯ ಬಗ್ಗೆ ಸ್ವಲ್ಪ ವಿವರಿಸ್ತಾ ಹೋಗ್ಬೋದಾ? ಅಲ್ಲಿ ನೀವಿದ್ದಂತಹ ಸಂದರ್ಭದಲ್ಲಿ ಅದು ಫ್ಲೈಟ್ ಹಾರಾಟವನ್ನ ಶುರು ಮಾಡಿತ್ತಾ ಅಥವಾ ಹೇಗೆ ಅಂತ?
ಇಲ್ಲ, ಫ್ಲೈಟ್ ಜಸ್ಟ್ ಟೇಕಪ್ ಆಗ್ತಾ ಇದ್ದಾಗ ಆಕ್ಸಿಡೆಂಟ್ ಆಗಿದೆ ಅಂತ ತೋರಿಸ್ತಾ ಇದ್ದಾರೆ. ಬಟ್ ಇಲ್ಲಿ ಒಳಗಡೆಯಿಂದ ಏನು ಗೊತ್ತಾಗ್ತಾ ಇಲ್ಲ.
ಹಾಂ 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 ಓಕೆ ಓಕೆ.
ಅದು ಏರ್ಪೋರ್ಟ್ ಒಳಗಡೆ ಇದ್ದವ್ರಿಗೆ ಯಾರಿಗೂ ಅದ್ರ ಬಗ್ಗೆ ಏನೂ ಗೊತ್ತಾಗ್ತಾ ಇಲ್ಲ. ಮತ್ತೆ ಏರ್ಪೋರ್ಟ್ ಒಳಗಡೆ ಆ ಥರ ಸಿಚುವೇಶನ್ಸ್ ಏನು ಕಾಣ್ತಾ ಇಲ್ಲ ಇಲ್ಲಿ.
ಹಾಂ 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 ಅಂದರೆ ನಿಮಗೆ ಒಳಗಡೆ ಇರೋದ್ರಿಂದ ಹೊರಗಡೆ ಏನಾಗ್ತಾ ಇದೆ ಅನ್ನೋದು ಒಂದು ಅಂದಾಜು ಕೂಡ ಸಿಗ್ತಾ ಇಲ್ಲ ನಿಮಗೆ.
ಇಲ್ಲ, ಏನೇ ಮೇಡಮ್,
ಓಕೆ, ನಿಮಗೆ ಒಂದು ನಲವತ್ತೈದಕ್ಕೆ
ಏರ್ಪೋರ್ಟ್ ರಶ್ ಇದೆ ಒಂದ್ ಬಿಟ್ರೆ ಬೇರೆ ಏನೋ ಡಿಫ್ರೆನ್ಸ್ ಗೊತ್ತಾಗ್ತಾ ಇಲ್ಲ.
ಓ ಓಕೆ ಓಕೆ. ನಿಮಗೆ ಬೆಂಗಳೂರಿಗೆ ಬರೋದಕ್ಕೆ ಅಲ್ಲಿಂದ ಒಂದು ನಲವತ್ತೈದಕ್ಕೆ ಫ್ಲೈಟ್ ಇತ್ತು ಅಂತ.
ಅಲ್ಲ ಅಲ್ಲ ಮೇಡಮ್, ಐದು ಗಂಟೆಗೆ
ಓಕೆ, ಐದು ಗಂಟೆಗೆ ಫ್ಲೈಟ್ ಇತ್ತಾ?
ಐದು ಗಂಟೆಗೆ ಇತ್ತು ಮೇಡಮ್.
ಐದು ಗಂಟೆಗಿತ್ತು. ಸೊ ನೀವು ಎಷ್ಟೊತ್ತಿಗೆ ಏರ್ಪೋರ್ಟಿಗೆ ಹೋಗಿದ್ರಿ ಹಾಗಾದ್ರೆ?
ಹಾ,
ಸರ್, ನೀವು ಎಷ್ಟೊತ್ತಿಗೆ ಏರ್ಪೋರ್ಟಿಗೆ ಹೋಗಿದ್ರಿ? ನಿಮ್ದು ಐದು ಗಂಟೆಗೆ ಫ್ಲೈಟ್ ಇದೆ ಅಂತ ಹೇಳ್ತಾ ಇದ್ರಿ, ಎಷ್ಟೊತ್ತಿಗೆ ಹೋಗಿದ್ರಿ ಅಹಮದಾಬಾದ್ ವಿಮಾನ ನಿಲ್ದಾಣಕ್ಕೆ ಅಂತ?
ನಾವು ಸುಮಾರು ಒಂದು ಮುಕ್ಕಾಲು ಎರಡು ಗಂಟೆ ಅಷ್ಟೊತ್ತಿಗೆ ಇದ್ವಿ ಮೇಡಮ್. ಒಂದು ಮುಕ್ಕಾಲು ಎರಡು ಗಂಟೆ ಅಷ್ಟೊತ್ತಿಗೆ.
ಹಾಂ ಹಾಂ ಹಾಂ
ಹಲೋ, ಒಂದು ಮುಕ್ಕಾಲು ಅಷ್ಟೊತ್ತಿಗೆ ನಾವು ಏರ್ಪೋರ್ಟ್ ಹತ್ತತ್ರ ಇದ್ವಿ.
Okay okay.
ಅದೇ ಟೈಮಲ್ಲಿ ನ್ಯೂಸ್ ಅಲ್ಲಿ ಬಂತು ಮೇಡಮ್.
ಹಾಂ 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 ಅಂದರೆ ನೀವು ಕಣ್ಣಾರೆ ನೋಡೋದಕ್ಕೆ ಸಿಕ್ಕಲಿಲ್ಲ ಆ ಫ್ಲೈಟು?
ಒಂದು ಫೈವ್ ಮಿನಿಟ್ಸ್ ಬಿಫೋರ್ ನಾವು ಅಲ್ಲಿ ಏರ್ಪೋರ್ಟ್ ಹತ್ರ ಇದ್ವಿ. ಇಲ್ಲ ಇಲ್ಲ ಮೇಡಮ್, ಅದು ನೋಡ್ಲಿಕ್ಕೆ ಏನು ಕಾಣಲ್ಲ ಇಲ್ಲಿ. ಏರ್ಪೋರ್ಟ್ ಒಳಗಡೆ ಏನೂ ಕಾಣಲ್ಲ
ಓಕೆ ಓಕೆ. ಸಾಮಾನ್ಯವಾಗಿ ನಾವು ಏರ್ಪೋರ್ಟಿಗೆ ಒಳಗಡೆ ಹೋದಂತಹ ಸಂದರ್ಭದಲ್ಲಿ ಒಂದಷ್ಟು ಚೆಕ್ಕಿಂಗು ಅದು ಇದು ಆಗುತ್ತೆ.
ಇಲ್ಲಿ. ಏರ್ಪೋರ್ಟ್ ಒಳಗಡೆ ಏನೂ ಕಾಣೋದಿಲ್ಲ ಮೇಡಮ್.
ಬಟ್ ಬೇರೆ ಫ್ಲೈಟ್ಗಳು ಹೋಗುವಂತಹ ಸಂದರ್ಭದಲ್ಲಿ ನಾವು ನೋಡ್ತೀವಿ, ಓ ಫ್ಲೈಟ್ ಟೇಕ್ ಆಫ್ ಆಯಿತು ಅಂತ ಹೇಳಿ.
ಹೌದೌದು ಮೇಡಮ್, ಹಾ.
ಬೇರೆ ಬೇರೆ ವಿಮಾನಗಳು ಹೋರಾಟ.
ಬಟ್ ಇಲ್ಲಿ ಹೊರಗಡೆ ಏನೂ ಕಾಣೋದಿಲ್ಲ ಮೇಡಮ್ ಇಲ್ಲಿ. ಆ ಥರ ಸಿಚುವೇಶನ್ಸ್ ಏನೂ ಕಾಣ್ತಿಲ್ಲ ಹೊರಗಡೆ ಇಲ್ಲಿ.
ಹಾಂ ಹಾಂ ಓಕೆ.
ಈಗೆಲ್ಲ ಫ್ಲೈಟ್ಸ್ ಎಲ್ಲ ಯಾವ್ದು ಟೇಕಪ್ ಆಗ್ತಾ ಇಲ್ಲ ಮತ್ತೆ ಲ್ಯಾಂಡಿಂಗ್ ಆಗ್ತಾ ಇಲ್ಲ.
ಹಾಂ, ವಿಮಾನ ನಿಲ್ದಾಣದಲ್ಲಿ ವಿಮಾನಗಳೆಲ್ಲವೂ ಕೂಡ ಅಲ್ಲಲ್ಲೇ ನಿಂತಿದ್ದಾವ?
ಸುಮಾರು ಫ್ಲೈಟ್ ಕ್ಯಾನ್ಸಲ್ ಆಗಿದೆ ಮತ್ತೆ ಒಂದಿಷ್ಟು ಡಿಲೇ ಆಗ್ತಾ ಇದೆ.
ಹೌದು ಹೌದು ಮೇಡಮ್, ಎಲ್ಲ ಅಲ್ಲೇ ಇದೆ.
ಹಾಂ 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 ಅಂದ್ರೆ ಅಲ್ಲಿನ ಸಿಬ್ಬಂದಿಗಳು ಬೇರೆ ಬೇರೆ ಕೆಲಸದಲ್ಲಿ ಅವ್ರು ಬ್ಯುಸಿ ಆಗಿದ್ದಾರೆ, ಯಾವುದೇ ರೀತಿಯಾದಂತಹ ಆತಂಕ ಪಡುವಂತಹ ವಾತಾವರಣ ಇಲ್ಲ ಅಲ್ಲಿ.
ಇಲ್ಲ ಇಲ್ಲ ಮೇಡಮ್, ಏನು ಆತಂಕ ಏನಿಲ್ಲ ಇಲ್ಲಿ ಏರ್ಪೋರ್ಟ್ ಅಲ್ಲಿ, ಏನು ಆ ಥರ ಯಾವ್ದು ಸಿಚುವೇಶನ್ಸ್ ಇಲ್ಲ.
ಓಕೆ ಓಕೆ ನಿಮ್ಗೆ ಹೇಗೆ ಗೊತ್ತಾಯ್ತು ಸರ್ ಈ ರೀತಿಯಾಗಿ ವಿಮಾನ ಪತನ ಆಗಿದೆ, ದುರಂತ ಆಗಿದೆ ಅಂತ ಹೇಳಿ?
ಹೌದು ಹೌದು ಮೇಡಮ್.
ಸಾಮಾನ್ಯವಾಗಿ ಸರ್ ಎಲ್ರಿಗೂ ಕೂಡ ಭಯ ಇದ್ದೇ ಇರುತ್ತೆ, ಈ ರೀತಿಯಾಗಿ ವಿಮಾನ ಪತನ ಆದಾಗ ಬದುಕುಳಿಯೋದಕ್ಕೆ ಸಾಧ್ಯನೇ ಆಗೋದಿಲ್ಲ, ಯಾಕಂತಂದ್ರೆ ಅಷ್ಟು ಭೀಕರತೆ ಅಂತ ಇದೆ ಇದೆ ಇದು.
ಹೌದು ಹೌದು ಮೇಡಮ್. ಹೌದು. ಹಾ.
ಓಕೆ, ಈಗ ಎಷ್ಟು ಗಂಟೆಗೆ ನೀವು ಬೆಂಗಳೂರಿಗೆ ಬರೋದಕ್ಕೆ ಸಾಧ್ಯ ಆಗತ್ತೆ? ಏನಾದರೂ ಇನ್ಫಾರ್ಮೇಶನ್ ಕೊಟ್ಟಿದ್ದಾರಾ ಇಷ್ಟು ಗಂಟೆಗೆ ಫ್ಲೈಟ್ ಟೇಕ್ ಆಫ್ ಆಗತ್ತೆ ಅಂತ ಹೇಳಿ?
ಇಲ್ಲ ಮೇಡಮ್, ಏನು ಈಗ ತೋರಿಸ್ತಾ ಇಲ್ಲ ಏನು. ಎಷ್ಟೊತ್ತಿಗೆ ಅಂತ ಫ್ಲೈಟ್ ಏನು ತೋರಿಸ್ತಾ ಇಲ್ಲ ಈಗ ಇನ್ನೂ.
ಇನ್ನ ಯಾವುದೇ ರೀತಿಯ ಸ್ಪಷ್ಟತೆ ಇಲ್ಲ.
ಇಲ್ಲ ಇಲ್ಲ ಮೇಡಮ್, ಇಲ್ಲ.
ಓಕೆ, ಬೇರೆ ಏನಾದರೂ ವ್ಯವಸ್ಥೆಯನ್ನ
ಹಾ, ತೋರ್ಸ್.
ಮೇಡಮ್ ಸ್ಕ್ರೀನ್ ಬೇಕಾದ್ರೆ ತೋರಿಸ್ತೀವಿ ಇವಾಗ.
ಮಾಡಿದಾರಾ? ಅಂದ್ರೆ ಊಟ ತಿಂಡಿ?
ಇವಾಗ ಸ್ಕ್ರೀನ್ ತೋರಿಸ್ತೀನಿ ನೋಡಿ, ಇವಾಗೆಲ್ಲ ಡಿಲೇಸ್ ಆಗಿರೋದೆಲ್ಲ ಒಂದ್ಸಲ ಇದು ಮಾಡ್ಬಿಡಿ.
ತೋರಿಸಿ ಸರ್, ತೋರಿಸಿ ತೋರಿಸಿ. ಓಕೆ, ಸ್ವಲ್ಪ ಝೂಮ್ ಮಾಡಬಹುದಾ? ಝೂಮ್ ಮಾಡಿ ತೋರಿಸ್ಬೋದಾ?
ಡಿಲೇಸ್ ಆಗಿರೋದು
ಮತ್ತೆ ಅಲ್ಲಿ ಏನು ಕಾಣಿಸ್ತಾ ಇದೆ ಅದನ್ನ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ಬೋದಾ ಅಂತ.
ಎಲ್ಲ ಫ್ಲೈಟ್ ಕ್ಯಾನ್ಸಲ್ ಆಗಿದೆ. ಜೈಪುರ್ ಫ್ಲೈಟ್ ಕ್ಯಾನ್ಸಲ್ ಆಗಿದೆ, ನಿಮ್ಗೆ ನೋಡಿ ಕಾಣ್ಬೋದು ಇಲ್ಲಿ. ಆಮೇಲೆ ಬೆಂಗಳೂರು ಇದು ಫ್ಲೈಟ್ ಕ್ಯಾನ್ಸಲ್ ಆಗಿದೆ, ಕೋಲ್ಕತ್ತಾ ಕ್ಯಾನ್ಸಲ್ ಆಗಿದೆ.
ಓಕೆ, ಹಾಂ ಹಾಂ
ಆಲ್ಮೋಸ್ಟ್ ಎಲ್ಲ ಮ್ಯಾಕ್ಸಿಮಮ್ ಫ್ಲೈಟ್ಸ್ ಎಲ್ಲ ಡಿಲೇಸ್ ಆಗಿದಾವೆ.
ಹ್ಞೂ ಬಟ್ ಸಮಾಧಿ ಸಮಯ ಮಾತ್ರ ಯಾವುದು ನಿಗದಿ ಆಗಿಲ್ಲ ಅಲ್ಲಿ ಅಲ್ವಾ?
ಜನ ನೋಡ್ರೆ ಗೊತ್ತಾಗತ್ತಲ್ಲ ಮೇಡಮ್, ಇಲ್ಲಿ ಕ್ರೌಡೆಡ್ ಇರೋದೆಲ್ಲ ಏರಿಯಾಸ್ ಅಲ್ಲಿ ಫ್ಲೈಟ್ಸ್ ಎಲ್ಲ ಡಿಲೇ ಆಗಿರೋದು. ಏನ್ ಹೇಳಿ?
ಓಕೆ ಓಕೆ ಸಮಯ ಯಾವುದು ನಿಗದಿ ಆಗಿಲ್ಲ ಅಂತ ಕಾಣಿಸುತ್ತೆ. ಸಮಯ ಕಳೆದಂತೆ ವಿಮಾನ ನಿಲ್ದಾಣಕ್ಕೆ ಪ್ರಯಾಣಿಕರು ಆಗಮಿಸ್ತಾ ಇದ್ದಾರೆ ಅನ್ಸುತ್ತಾ?
ಇಲ್ಲ, ಇನ್ನೂ ಸಮಯ ನಿಗದಿ ಆಗಿಲ್ಲ. ಕೆಲವೊಂದು ಫ್ಲೈಟ್ಸ್ ಅಷ್ಟೇ ಆನ್ ಟೈಮ್ ಅಂತ ತೋರಿಸ್ತಾ ಇದ್ದಿದ್ದೆಲ್ಲ ಇವಾಗ ಡಿಲೇಸ್ ಅಂತ ತೋರಿಸ್ತಾ ಇದ್ದಾರೆ.
ಹಾಂ,
ಏರ್ಪೋರ್ಟ್ ತುಂಬಾ ಕ್ರೌಡ್ ಇದೆ ಮೇಡಮ್.
ಓಕೆ okay
ಅಂದ್ಬಿಟ್ರೆ ಏನಂದ್ಬಿಟ್ರೆ ಎಲ್ಲ ಫ್ಲೈಟ್ಸ್ ಕ್ಯಾನ್ಸಲ್ ಆಗಿರೋದಕ್ಕೆ ಎಲ್ಲ ಪ್ಯಾಸೆಂಜರ್ಸ್ ಎಲ್ಲ ಅದೇ ಇದ್ರಲ್ಲಿ ವೇಟಿಂಗ್ ಅಲ್ಲೇ ಇದ್ದಾರೆ, ಇನ್ನೂ ಅನೌನ್ಸ್ ಆಗಿಲ್ಲ ಅಂತ ಹೇಳಿ. ಕೆಲವು ಡಿಲೇಸ್ ಆಗಿದ್ದು ವೇಟ್ ಮಾಡ್ತಾ ಇದ್ದಾರೆ, ಕ್ಯಾನ್ಸಲ್ ಆಗಿರೋ ಫ್ಲೈಟ್ಸ್ ಅಲ್ಲೆಲ್ಲ ಮತ್ತೆ ರಿಟರ್ನ್ ಹೋಗ್ತಾ ಇದಾರಲ್ಲ ನೋಡಿ.
okay
full ಎಲ್ಲೂ ಸೀಟ್ಸ್ ಇಲ್ಲ, ಎಲ್ಲದರಲ್ಲೂ ಕೂತ್ಕೊಂಡಿದ್ದಾರೆ ಜನ ಎಲ್ಲ.
ಓಕೆ ಓಕೆ ನಿಮಗೆ ನೀರು ಊಟದ ವ್ಯವಸ್ಥೆ ಏನಾದರೂ ಮಾಡಿದಾರಾ ಅಲ್ಲಿನ ಸಿಬ್ಬಂದಿಗಳು?
ಇಲ್ಲ ಇಲ್ಲ ಮೇಡಮ್, ಏನು ಆ ತರದೆಲ್ಲ ಏನು ವ್ಯವಸ್ಥೆ ಇಲ್ಲ.
ಹಾಂ
ಬಟ್ ಅಟ್ ಪ್ರೆಸೆಂಟ್ ಏನು ಇದನ್ನ ಅಂದ್ರೆ ಭಯ ಪಡುವ ವಾತಾವರಣದಲ್ಲಿ ಯಾವ ಜನನೂ ಕಾಣಿಸ್ತಾ ಇಲ್ಲ ನಮ್ಗೆ ಇವಾಗ.
ಹ್ಞೂ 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 ಹ್ಞೂ
ಭಯ ಅಂತೂ ಇದ್ದೇ ಇರ್ತದೆ ನಮಗೂ. ಇವಾಗ ಅನ್ಸ್ತಾ ಇದೆ ಏನಾಗುತ್ತೇನೋ ಅಂತ ಹೇಳ್ಕೊಂಡು, ಯಾಕಂದ್ಬಿಟ್ರೆ ಯಾರು ವಿಚಾರ ಮಾಡಿರಲ್ಲ ಹಿಂಗ ಆಗತ್ತೆ ಅಂತ ಹೇಳ್ಕೊಂಡು ವಿಚಾರದಲ್ಲಿ.
ಹ್ಞೂ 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 ಸಹ ಪ್ರಯಾಣಿಕರು ಏನು ಹೇಳ್ತಾ ಇದ್ದಾರೆ ಸರ್ ಬಂದವರು?
ಏನ್ ಹೇಳಿ? ಹಲೋ
ಸಹ ಪ್ರಯಾಣಿಕರು ಏನು ಹೇಳ್ತಾ ಇದ್ದಾರೆ ಬಂದವರು? ಸಾಮಾನ್ಯವಾಗಿ ಮಾತಾಡಿಸ್ತಾರೆ, ಏನು ಹೇಳ್ತಾ ಇದ್ದಾರೆ ಅಂತ?
ಇದೆ ಅಂತ ಹೇಳ್ಕೊಂಡು ಎಲ್ಲರೂ ಭಯಭೀತರಾಗಿದ್ದಾರೆ ಮನೆಯಲ್ಲಿ.
ಓಕೆ, ಸಹ ಪ್ರಯಾಣಿಕರು ಏನು ಹೇಳ್ತಾ ಇದ್ದಾರೆ ಸರ್? ಮತ್ತೆ ನಿಮ್ಮ ಮನೆಯಿಂದ ಕಾಲ್ಗಳು ಬರ್ತಾ ಇದೆಯಾ?
ಹಲೋ,
ಏನಾಗ್ತಾ ಇದೆ ಅಲ್ಲಿ, ನೀವು ಸೇಫ್ ಆಗಿದ್ದೀರಾ ಅಂತ ಹೇಳಿ ನಿಮ್ಮ ಪೋಷಕರು ಕಾಲ್ ಮಾಡ್ತಾ ಇದ್ದಾರಾ ಅಂತ?
ಹೌದು ಮೇಡಮ್, ಎಲ್ಲರದ್ದು ಕಾಲ್ ಬಂತು, ಪೋಷಕರದ್ದು, ರಿಲೇಟಿವ್ಸ್ ಕಡೆಯಿಂದ ಎಲ್ಲ ಕಡೆಯಿಂದ ಕಾಲ್ ಬರ್ತಾ ಇದೆ.
ಹ್ಮ್
ಎಲ್ಲ ಅದೇ ಹೇಗಿದ್ದೀರಾ, ಹೇಗ್ ವಿಚಾರ, ಯಾವಾಗಿದೆ ಫ್ಲೈಟ್ಸ್ ಅಂತ ಹೇಳ್ಕೊಂಡೆಲ್ಲ.
ಹ್ಮ್ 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 ಹ್ಮ್
ಸೊ ಅದೇ ಒಂದ್ ಲೆಕ್ಕದಲ್ಲಿ ಲೈಟ್ಲಿ ಭಯ ಆಗ್ತಾ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಈಗೆಲ್ಲ ಆಗಿದ್ರ ವಿಚಾರದಲ್ಲಿ ನಾವೆಲ್ಲ ಅದನ್ನ ಅದು ಅವಾಗ ನ್ಯೂಸ್ ಅಲ್ಲಿ ನೋಡಿದ್ವಿ.
ಅಂದ್ರೆ ಬಹಳ ದೂರದಲ್ಲಿ ಇರ್ತೀರಿ, ಪೋಷಕರಿಗೂ ಕೂಡ ಆತಂಕ ಇರುತ್ತೆ.
ಇದೇ ಇವತ್ತಾಗಿರೋದ್ರಲ್ಲಿ ನಾವು ಇವಾಗ ನೆಕ್ಸ್ಟ್ ಫ್ಲೈಟ್ ಹಾರ್ತಾ ಇದ್ದೇವಲ್ಲ, ನಮ್ಗೆ ಏನಾಗುತ್ತೆ ಅನ್ನೋ ಭಯದಲ್ಲಿ ನಾವಿದ್ದೀವಿ.
ನೀವು ಎಲ್ಲಿಯವರು ಸರ್? ಹ್ಮ್
ಆಕ್ಚುಲಿ ನಾವು ಬೆಂಗಳೂರಿಂದ ನಿನ್ನೆ ಇದಕ್ಕೆ ahmedabad ಬಂದಿದ್ವಿ. ಇವತ್ತೇ ಮೊನ್ನೆ ಬಂದಿದ್ದಾಗಿತ್ತು, ಇವತ್ತು ರಿಟರ್ನ್ ಹೋಗ್ತಾ ಇದ್ದೇವೆ. ಕಂಪ್ನಿ ಒಂದು ಮೀಟಿಂಗ್ ಮೇಲೆ ಬಂದಿದ್ದಾಗಿತ್ತು.
ಹ್ಮ್ ಹ್ಮ್ ನೀವು ಎಲ್ಲಿಯವರು ಸರ್? ಯಾವ ಊರಿನವರು? ಬೆಂಗಳೂರಿನಲ್ಲೇ, ಬೆಂಗಳೂರಿನವರೇನಾ ಅಥವಾ ಬೇರೆ ಜಿಲ್ಲೆಯವರಾ ಅಂತ?
ಹಲೋ, ನಾವು ಸಿರ್ಸಿ, ಸಿರ್ಸಿಯಿಂದ,
ಶಿರ್ಸಿಯಿಂದ.
ಉತ್ತರ ಕನ್ನಡ ಜಿಲ್ಲೆ.
ಓಕೆ ಓಕೆ ಹಾಂ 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 ಕಂಪ್ನಿಯ ಕೆಲಸದ ಮೇಲೆ ಹೋಗಿದ್ದ ಅಲ್ಲಿಗೆ?
ಉತ್ತರ ಕನ್ನಡ ಜಿಲ್ಲೆ ಸಿರ್ಸಿ. ಹಲೋ
ಕಂಪ್ನಿ ಕಂಪ್ನಿ ಕೆಲಸದ ಮೇಲೆ ಹೋಗಿದ್ದ ಸರ್ ಅಲ್ಲಿಗೆ, ahmedabad ಗೆ?
ಹಲೋ,
ನೀವು ನೀವು ಯಾವತ್ತು ಹೋಗಿದ್ದು ಅಂತ?
ಹೌದು ಮೇಡಮ್, ಹೌದು ಕೇಳ್ತಿದ್ದೆ ಮೇಡಮ್. ನಿನ್ನೆ ಹೋಗಿದ್ದಾಗಿತ್ತು ನಾವು.
ನಿನ್ನೆ ಹೋಗಿದ್ದ ಅಲ್ಲಿಗೆ?
ನಿನ್ನೆ ಅರ್ಲಿ ಮಾರ್ನಿಂಗ್ ಫ್ಲೈಟ್ ಇತ್ತು. ನಿನ್ನೆ ಅರ್ಲಿ ಮಾರ್ನಿಂಗ್ ಇಲ್ಲಿ ಬಂದಿದ್ವಿ ನಾವು ahmedabadಗೆ. ನಿನ್ನೆ ಎಲ್ಲ ಕಂಪ್ನಿ ಕೆಲಸ ಎಲ್ಲ ಮುಗಿಸ್ಕೊಂಡು ಇವತ್ತು ಸ್ವಲ್ಪ ಈ ಕಡೆ ಎಲ್ಲ ಸುತ್ತಾಡಿ ವಾಪಸ್ ರಿಟರ್ನ್ ಬರ್ಬೇಕಿದ್ರೆ, ನಾವು ಒಂದು ಐದು ನಿಮಿಷ ಇರ್ಬೇಕಿದ್ರೆ ನಮ್ಗೆ ಒಂದು ಫೋನ್ ಬಂದಿತ್ತು ಇವಾಗ ಆಕ್ಚುಲಿ.
ಓಕೆ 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 ಡಿಲೇ ಆಗತ್ತೆ ಅಂತ.
ನಾವು ಒಂದು ಫೈವ್ ಮಿನಿಟ್ಸ್ ಪ್ರಯರ್ಲಿ ಇಲ್ಲಿ ರೀಚ್ ಆಗಿದ್ವಿ ನಾವು. ಆಕ್ಚುಲಿ ಸ್ವಲ್ಪ ಬೇಗ ಎಲ್ಲ ಕೆಲಸ ಮುಗ್ದಿತ್ತು ಅಂತ ಹೇಳ್ಕೊಂಡು ಈ ವಿಷಯ ಕೇಳಿದ ಕೂಡಲೇ ಸ್ವಲ್ಪ ಭಯಭೀತ ಆದ್ವಿ, ಏನು ಎತ್ತ ಅಂತ ಹೇಳ್ಕೊಂಡು.
ಹಾಂ ಹಾಂ ಓಕೆ ಓಕೆ
ಕಡೆಗೆ ಇಲ್ಲಿ ಎಂಟ್ರಿ ಆದ ತಕ್ಷಣ as it is routine checking ಪ್ರಕಾರ ಚೆಕಿಂಗ್ ಎಲ್ಲ ಆಯ್ತು. ಆಮೇಲೆ ಎಂಟ್ರಿ ಆದ್ಮೇಲೆ ಹಂಗೆ ಏನು ಅನ್ಸ್ಲಿಲ್ಲ.
ಹಾಂ ಹಾಂ
ಬಟ್ ಎಲ್ಲದ್ರಲ್ಲೂ ಡಿಸ್ಪ್ಲೇದಲ್ಲಿ ಎಲ್ಲದೂ ಕ್ರ್ಯಾಶಸ್, ಆಕ್ಸಿಡೆಂಟ್ ಆಗಿದ್ದು ಹೇಗೆ ಏನಂತ ಮೆನ್ಷನ್ ಮಾಡಂದ್ರೆ ತೋರಿಸ್ತಾ ಇದ್ರು ಎಲ್ಲರಿಗೂ. ಅಂದ್ರೆ ಡಿಸ್ಪ್ಲೇದಲ್ಲಿ ಎಲ್ಲ ಅದನ್ನೇ ನ್ಯೂಸ್ ಚಾನೆಲ್ಸ್ ಎಲ್ಲ ಇದು ಆಗ್ತಾ ಇತ್ತು.
ಹ್ಞೂ
ಅವಾಗ ನೋಡಿ ಮತ್ತನ್ಸ್ತು, ಇದೇನಪ್ಪಾ ಈ ತರ ಆಗಿದೆ ಅಂತ ಹೇಳ್ಕೊಂಡು ಸ್ವಲ್ಪ ಹತ್ರ ಹೋಗಿ ನೋಡಿದ್ವಿ.
ಓಕೆ ಹಾಂ
ಎಲ್ಲರೂ ಹೇಳಿದ್ರು, ಅಂದ್ರೆ ಈ ಕಡೆಯಿಂದ ಕಾಣೋದಿಲ್ಲ ಅದು ಆಕ್ಚುಲಿ ನಮ್ಗೆ.
ಓಕೆ. ಅಂದರೆ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರೂ ಕೂಡ ಕಾಲ್ ಮಾಡ್ತಾ ಇದ್ದಾರೆ, ಹೇಗಿದ್ದೀರಾ, ಏನಾಯಿತು ಅಲ್ಲಿ, ನೀವು ಆರಾಮಾಗಿದ್ದೀರಾ, ಹುಷಾರಾಗಿದ್ದೀರಾ ಅಂತ ಕಾಲ್ ಮೇಲೆ ಕಾಲ್ ಬರ್ತಾ ಇರ್ಬೋದಲ್ವಾ?
ಹಲೋ,
ಏನೇ ಆದರೂ ಎಷ್ಟೇ ದೂರದಲ್ಲಿದ್ದರೂ ಪೋಷಕರಿಗೆ ಭಯ ಆಗತ್ತೆ ಈ ರೀತಿಯಾದಂತಹ ಘಟನೆಗಳಾದಾಗ.
ಹೌದು ಮೇಡಮ್, ಅದೇ ಅದೇ ಇವಾಗ ಹೌದು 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 ನಿಜ ನಿಜ.
ಹಾಂ
ಎಲ್ಲ ಕಡೆಯಿಂದ ಕಾಲ್ಸ್ ಅದೇ ಇವಾಗ ಎಲ್ಲ ಫ್ರೆಂಡ್ಸಿಗೂ ಅದೇ ಕಾಲ್ ಬರ್ತಾ ಇದೆ, ಎಲ್ಲಿಂದ ಏನಿದ್ದೀರಾ, ಏನಾಗಿದೆ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ನಮಗೂ ಅದೇ ಇವಾಗ ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಫ್ಲೈಟ್ ಇತ್ತು, ಇನ್ನೇನು ಅಪ್ಡೇಟ್ ಆಗಿಲ್ಲ. ಬಟ್ ಆದ್ರೆ ಏನೋ ಒಂದು ಕಳವಳ, ಏನಾಗುತ್ತೋ ಏನೋ ಅಂತ ಹೇಳಿ.
ಹ್ಞೂ ಹ್ಞೂ ಭಯ ಇದ್ದೇ ಇರುತ್ತೆ ಅಲ್ವಾ ಸರ್? ಈ ರೀತಿಯಾಗಿ ವಿಮಾನ ಕ್ರ್ಯಾಶ್ ಆಗ್ಬಿಟ್ರೆ ಬದುಕುಳಿಯೋದೇ ಇಲ್ಲ. ಏನೋ ಒಂದು ಸಣ್ಣ ಪುಟ್ಟ ಅಪಘಾತ ಅಂತಂದ್ರೆ ಸ್ವಲ್ಪ ಆಸ್ಪತ್ರೆಯಲ್ಲಿ ನಾವು ಟ್ರೀಟ್ಮೆಂಟ್ ತೆಗೆದುಕೊಂಡು ಬದುಕು ಬರ್ಬೋದು ಅನ್ನೋದು ಇರುತ್ತೆ. ಬಟ್ ವಿಮಾನ ಕ್ರ್ಯಾಶ್ ಆದಾಗ ಯಾವಾಗ ಬದುಕ್ತೀವಿ, ಯಾರು ಬದುಕ್ತಾರೆ, ಯಾರು ಸಾಯ್ತಾರೆ ಅನ್ನೋದು ಗೊತ್ತಾಗಲ್ಲ.